ಪ್ರಿಯ ವೀಕ್ಷಕರೇ, ನಿಮ್ಮ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಇದೆ ಎಂದು ನಿಮಗೆ ಅನ್ನಿಸುತ್ತಿದೆಯಾ? ಹಾಗಾದರೆ ನಿಮ್ಮ ಅಡಿಗೆ ಮನೆಯಲ್ಲಿ ಸಿಗುವಂತಹ ಈ ಒಂಬತ್ತು ಲವಂಗಗಳಿಂದ ಈ ಒಂಬತ್ತು ಲವಂಗಗಳಿಂದ ಮತ್ತೆ ದೇವರ ಮನೆಯಲ್ಲಿಟ್ಟಿರುವಂತಹ ಈ ಕರ್ಪೂರದಿಂದ ನಮ್ಮ ಮನೆಯಲ್ಲಿರುವಂತಹ ನೆಗೆಟಿವ್ ಎನರ್ಜಿಯನ್ನು ಆಚೆ ಹಾಕಬಹುದು. ಅದು ಹೇಗೆ ಅಂತೀರಾ? ನಮ್ಮ ಈ ವಿಡಿಯೋವನ್ನು ಪೂರ್ತಿ ಸ್ಕಿಪ್ ಮಾಡದೆ ನೋಡಿ. ಹಾಗೆ ನಮ್ಮ ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಶೇರ್ ಮಾಡಿ, ಹಾಗೆ ನಮ್ಮ ಪೇಜನ್ನು ಫಾಲೋ ಮಾಡಿ. ನಮ್ಮ ಗೃಹದಲ್ಲಿ ದುಷ್ಟ ಶಕ್ತಿಗಳ ಕಾಟ ಅಂದರೆ ನೆಗೆಟಿವ್ ಎನರ್ಜಿ ಇರುವುದೇ ಆದರೆ ಮನೆಯ ಮಂದಿಗೆಲ್ಲ ಮನಸ್ತಾಪಗಳುಂಟಾಗುತ್ತದೆ, ಮಾನಸಿಕ ಒತ್ತಡ ಹೆಚ್ಚಾಗುತ್ತದೆ, ಇದರಿಂದ ಶಾಂತಿ ಹಾಳಾಗುತ್ತದೆ. ಹಾಗಾದರೆ ಇದರಿಂದ ಆಚೆ ಬರೋದು ಹೇಗೆ ಅಂತೀರಾ? ನಮ್ಮ ಅಡುಗೆ ಮನೆ ಸಿಗುವಂತಹ ಈ ಒಂಬತ್ತು ಲವಂಗಗಳನ್ನು ತೆಗೆದುಕೊಳ್ಳಬೇಕು. ಹಾಗೆಯೇ ನಮ್ಮ ದೇವರ ಮನೆಯಲ್ಲಿರುವಂತಹ ಕರ್ಪೂರವನ್ನು ತೆಗೆದುಕೊಳ್ಳಬೇಕು. ಇದನ್ನು ಮಂಗಳವಾರ ಮತ್ತು ಶನಿವಾರದ ದಿವಸ ಮಂಗಳವಾರ ಮತ್ತು ಶನಿವಾರದ ದಿವಸ ಸಂಜೆ ಆರು ಗಂಟೆಯ ವೇಳೆಯಲ್ಲಿ ಇವೆರಡರನ್ನು ಹಚ್ಚಿ ಮನೆಯೆಲ್ಲ ಬೆಳಗುವುದರಿಂದ ಮನೆಯಲ್ಲಿ ಶಾಂತಿ ನೆಲೆಸುತ್ತದೆ, ಮಾನಸಿಕ ಒತ್ತಡ ಕಮ್ಮಿಯಾಗುತ್ತದೆ. ಆದ್ದರಿಂದ ಪ್ರತಿಯೊಬ್ಬರು ಈ ಒಂದು ರೆಮಿಡಿಯನ್ನು ಮಾಡಿಕೊಳ್ಳಿ. ಮಂಗಳವಾರ ಮತ್ತು ಶನಿವಾರದ ದಿವಸ ಸಂಜೆ ಆರು ಗಂಟೆಯ ವೇಳೆಯಲ್ಲಿ ಮಾಡಬೇಕು. ನಮ್ಮ ಮನೆಯಲ್ಲಿರುವಂತಹ ನೆಗೆಟಿವ್ ಎನರ್ಜಿ ದೂರವಾಗುತ್ತದೆ. ಆದ್ದರಿಂದ ಪ್ರತಿಯೊಬ್ಬರು ಇದನ್ನು ಮಾಡಲು ಮರೆಯಬೇಡಿ. ಹಾಗೆ ನಮ್ಮ ಈ ಮಾಹಿತಿ ನಿಮಗೆ ಉಪಯುಕ್ತವೆನಿಸಿದರೆ ನಮ್ಮ ಪೇಜನ್ನು ಫಾಲೋ ಮಾಡಿ, ಹಾಗೆ ಒಂದು ಶೇರ್ ಮಾಡಿ.